ನಮಸ್ಕಾರ ಎಲ್ರಿಗೂ. ಮೊಹರಂ ಸ್ಪೆಷಲ್ ಚೊಂಗೆ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಂಗಿಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸಿಂದ ಅತಿ ರುಚಿಯಾಗಿರೋ ಒಂದು ಸಿಹಿ ಅಡುಗೆ ರೆಡಿ ಆಗುತ್ತಂತ ಹೇಳ್ಬೋದು. ಇದು ಮೊಹರಂ ಸ್ಪೆಷಲ್ಗೆ ಮಾಡೋದು, ಮತ್ತು ಮಧ್ಯಂತರ ಯಾವತ್ತಿಗೂ ಈ ರೆಸಿಪಿನ ಮಾಡೋಂಗಿಲ್ಲ. ಮೊಹರಂ ಸ್ಪೆಷಲ್ ಅಂತಿದ್ದಾಗ ಮೊಹರಂ ಸ್ಪೆಷಲ್ಲ ಮಾಡೋದು. ಇದಕ್ಕೆ ಬೇಕಾಗೋದು ಗೋಧಿ ಹಿಟ್ಟು, ಪುಟಾಣಿ, ಬೆಲ್ಲ, ಕೊಬ್ಬರಿ ಪೌಡ್ರು, ಏಲಕ್ಕಿ ಅಷ್ಟೇ. ಪುಟಾಣಿ ಕಡಿಮೆ ತೊಗೊಳ್ರಿ, ಬೆಲ್ಲನ ಸ್ವಲ್ಪ ಜಾಸ್ತಿ ತೊಗೋಬೇಕು. ನೀವು ಪುಟಾಣಿ ಎಷ್ಟು ತೊಗೊಂಡಿರ್ತಿಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿನ ಇದನ್ನು ತೊಗೋಬೇಕು. ಇದನ್ನ ಏನಂದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ಈ ಹಿಟ್ಟನ್ನ ನಾದಿಡಬೇಕು. ಇದಕ್ಕೆ ಏನಿಲ್ಲ, ಒಂದು ಸ್ವಲ್ಪ ಉಪ್ಪು ಮತ್ತೊಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿ ಸೇಮ್ ಗೋಧಿ ಹಿಟ್ಟಿನ ಅದಕ್ಕೆ ಚಪಾತಿ ಹಿಟ್ಟಿನ ಅದಕ್ಕೆ ಏನು ಮಾಡ್ಬೇಕಂದ್ರೆ ಅದನ್ನು ನಾದಿ ಇಡಬೇಕು. ಇದು ಪೌಡ್ರ್ ಮಾಡೋತನ ಮಾತ್ರ ಅದು ನೆನೆದ್ರೆ ಸಾಕು, ಇಲ್ಲ ಜಾಸ್ತಿ ಏನು ನೆನೆಯೋ ಅವಶ್ಯಕತೆ ಇರೋಂಗಿಲ್ಲ ಹಿಟ್ಟು. ಇವಾಗ ನಾನು ಪುಟಾಣಿ ಮತ್ತು ಏಲಕ್ಕಿನ ಎರಡು ಮಿಕ್ಸಿ ಮಾಡ್ಕೋತೀನಿ. ಬೆಲ್ಲನೂ ನೆಕ್ಸ್ಟು ಮಿಕ್ಸಿ ಮಾಡ್ಕೋಬೇಕು. ಬೆಲ್ಲ ಮಿಕ್ಸಿಗೆ ಒಂದೇ ಹಾಕಬಾರ್ದು, ಏನು ಯಾವಾಗೇ ಆದ್ರೂ ಬೆಲ್ಲ ಒಂದೇ ಮಿಕ್ಸಿಗೆ ಹಾಕೋದ್ರಿಂದ ಏನಾಗ್ಬಿಡುತ್ತೆ, ಫುಲ್ಲ ಬೆಲ್ಲ ಮೆತ್ತಗಾಗುತ್ತೆ. ಅದ್ರ ಜೊತೆ ಈ ಪೌಡ್ರನ್ನು ಸೇರಿ ಮಿಕ್ಸಿಗೆ ಹಾಕಿದ್ರೆ ಎರಡು ಬೆರಿತೈತಿ. ಮತ್ತು ಜಾಸ್ತಿ ಬೆಲ್ಲ ಏನಂದ್ರೆ ಮೆತ್ತಗಾಗಂಗಿಲ್ಲ. ಹಾಗಾಗಿ ಈ ಪೌಡ್ರು ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಏನಂದ್ರೆ ಬೆಲ್ಲ ಮತ್ತು ಪುಟಾಣಿ ಪೌಡ್ರನ್ನ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಗಸಗಸೆ ಮತ್ತು ಕೊಬ್ಬರಿ, ನಾನು ಏಲಕ್ಕಿನ ಆವಾಗಲೇ ಪುಟಾಣಿ ಜೊತೆನೇ ಮಿಕ್ಸಿಗೆ ಹಾಕೀನಿ. ಇವಾಗ ಕೊಬ್ಬರಿ ಮತ್ತು ಗಸಗಸಿನ ಹಾಕಿದ್ರೆ ನಾವು ಚಪಾತಿ ಮೇಲೆ ಹಾಕೋ ಪೌಡ್ರು ರೆಡಿ ಆಯಿತು. ಈ ರೀತಿ ಪೌಡ್ರ್ ಏನಂದ್ರೆ ಉದುರು ಉದುರಾಗಿ ಇರಬೇಕು. ಮುದ್ದೆ ಮುದ್ದೆಯಾಗಿತ್ತು ಅಂದ್ರೆ ಏನಾಗುತ್ತೆ, ಎಲ್ಲ ಕಡೆನೂ ನೀಟಾಗಿ ನಾವು ಆ ಪೌಡ್ರನ್ನ ಹಾಕೋಕ್ಕಾಗಂಗಿಲ್ಲ. ಈ ಹದಕ್ಕೆ ಉದುರು ಉದುರಾಗಿ ಪೌಡ್ರನ್ನ ಏನು ಮಾಡಬೇಕು, ನಾವು ರೆಡಿ ಮಾಡ್ಕೋಬೇಕು. ನಿಮಗೆ ಜಾಸ್ತಿ ಬೇಕಾಯಿತು ಅಂದ್ರೆ ಎಲ್ಲ ಜಾಸ್ತಿನ ನೀವು ರೆಡಿ ಮಾಡ್ಕೊಳ್ರಿ. ನನಗೆ ಎಷ್ಟು ಬೇಕು ನಾನಷ್ಟು ಪೌಡ್ರನ್ನ ರೆಡಿ ಮಾಡ್ಕೊಳತ್ತೀನಿ. ಇವಾಗ ನಾನು ಹಾಕಿದ್ದು ಗಸಗಸೆ ಮತ್ತು ಕೊಬ್ಬರಿ. ಇಷ್ಟು ಹಾಕಿದ್ರೆ ಇದು ಚಪಾತಿ ಮೇಲೆ ಹಾಕೋ ಪೌಡ್ರ್ ಏನಾಯಿತು, ರೆಡಿ ಆಯಿತು. ಇದು ಏನು ಸ್ಪೆಷಲ್ಲು ಅಂದ್ರೆ ಈ ಚಪಾತಿ ನಾವು ಮಾಡ್ತೀವಿ ಅಂದ್ರೆ ಆ ಚಪಾತಿಗೆ ಒಂದು ಮಣಿ ಬರುತ್ತೆ, ಆ ಮಣಿ ಡಿಸೈನ್ ಇರುತ್ತೆ, ಅದೇ ಸ್ಪೆಷಲ್ ಅಂತ. ಚೊಂಗೆ ಅಂದ್ರೆ ಅದೇ ಡಿಸೈನ್ಗೋಸ್ಕರನೇ ಚೊಂಗೆ ಅಂತ ಹೇಳೋದು. ಈಗ ಚೊಂಗೆ ಮೇಲೆ ಸ್ಪ್ರೆಡ್ ಮಾಡೋಕ್ಕೋಸ್ಕರ ಹಾಲು ಮತ್ತು ತುಪ್ಪನ ರೆಡಿ ಮಾಡ್ಕೋಬೇಕು. ಅಂದ್ರೆ ಆ ಚಪಾತಿ ಲಟ್ಟಿಸ್ತೇವಲ್ಲ, ಆ ಚಪಾತಿ ಹಿಟ್ಟಿಗೆ ಈ ನೀರನ್ನ ಎಣ್ಣೆ ಮತ್ತು ತುಪ್ಪನ ಸ್ಪ್ರೆಡ್ ಮಾಡಿ ಈ ಪೌಡ್ರ್ ಅದ್ರ ಮೇಲೆ ಹಾಕಬೇಕಾಗತ್ತೆ ನಾವು. ಹಾಗಾಗಿ ಇದನ್ನು ಒಂದು ರೆಡಿ ಮಾಡಿಕೊಂಡೆ. ಇವಾಗ ಈ ಮಣಿ ಏನು ತೋರಿಸ್ತೀನಿ, ಇದೇ ಈ ರೆಸಿಪಿಗೆ ವೆರಿ ಇಂಪಾರ್ಟೆಂಟ್ ಆಗಿರೋ ಮಣಿ ಅಂತ ಹೇಳ್ಬೋದು. ಯಾಕಂದ್ರೆ ಮಾಮೂಲಿ ಚಪಾತಿ ಮಾಡಿ ಚಪಾತಿ ಮೇಲೆ ಹಾಕಿದ್ರೆ ಅದು ಅಷ್ಟು ಸ್ವೀಟ್ನೆಸ್ ಅನ್ಸೋದಿಲ್ಲ ಏನೋ ಗೊತ್ತಿಲ್ಲ. ಆದರೆ ಈ ಮಣಿಗೋಸ್ಕರನೇ ಇದನ್ನು ಚೊಂಗೆ ಅಂತ ಕರೀತಾರೆ ಅನ್ಸುತ್ತೆ. ಯಾಕಂದ್ರೆ ಈ ಡಿಸೈನ್ ಏನೈತಿ, ಈ ಡಿಸೈನು ಚಪಾತಿ ಮೇಲೆ ಏನಾಗುತ್ತೆ, ಸ್ಪ್ರೆಡ್ ಆಗುತ್ತೆ ಅಷ್ಟೇ. ಇವಾಗ ನಾನು ಚಪಾತಿ ಹಿಟ್ಟನ್ನು ಹದಕ್ಕೆ ನಾದ್ಕೊಂಡಿದ್ನಲ್ಲ, ಅದನ್ನ ಏನಂದ್ರೆ ಒಂದು ಚಪಾತಿಗೆ ನಾವು ಎಷ್ಟು ಹಿಟ್ಟು ಉಂಡೆ ಮಾಡ್ಕೋತೀವಿ ಆ ಸೈಜಿನಷ್ಟೇ ಉಂಡೆಗಳನ್ನು ಇವಾಗ ಮಾಡ್ಕೋಬೇಕು. ಇನ್ನೊಂದು ಯಾಕಂದ್ರೆ ಚಪಾತಿ ಅಷ್ಟು ಈ ರೆಸಿಪಿ ತೆಳ್ಳಗೆ ಬರೋಂಗಿಲ್ಲ, ಸ್ವಲ್ಪ ದಪ್ಪಗೆ ಇರುತ್ತೆ. ಅಂದ್ರೆ ಸ್ವೀಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ದಪ್ಪಗೆನೆ ಮಾಡಬೇಕು. ಇನ್ನೊಂದು ಗೋಧಿ ಮತ್ತು ಬೆಲ್ಲದಿಂದ ಮಾಡೋ ಸ್ವೀಟ್ ರೆಸಿಪಿ ಎಲ್ಲ ಸ್ವೀಟ್ ರೆಸಿಪಿಗಿಂತನೂ ಜಾಸ್ತಿ ಸಿಹಿಯಾಗಿರುತ್ತಂತ ಹೇಳ್ಬೋದು. ಮತ್ತು ಇನ್ನೊಂದು ಆದ್ರೆ ಅದೇ ರೀತಿ ಗೋಧಿ ಹಿಟ್ಟಿನ ಚಪಾತಿಗಳು ಏನು ಬರ್ತಾವು ನೀಟಾಗಿ ಬೇಯಿಸ್ಕೋಬೇಕು, ಇಲ್ಲಾಂದ್ರೆ ಕುಪ್ಪತ್ತಾಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಸ್ವಲ್ಪ ದಪ್ಪ ಇರೋದ್ರಿಂದ ನೀಟಾಗಿ ನಾವು ಚಪಾತಿನ ರೆಡಿ ಮಾಡ್ಕೋಬೇಕು. ಈಗ ನಾವು ಒಂದು ಚಪಾತಿ ಸೈಜ್ನ ಹಿಟ್ಟು ತೊಗೊಂಡಿವಲ್ಲ, ಈ ಮಣಿಗೆ ಎಣ್ಣೆ ಹಚ್ಚಿ ಆ ಚಪಾತಿನ ಉಂಡಿನ ಅದ್ರ ಮೇಲಿಟ್ಟು ನಾವು ಏನು ಮಾಡಬೇಕಾಗತ್ತೆ, ಲಟ್ಟಿಸ್ಬೇಕಾಗತ್ತೆ. ಇನ್ನೊಂದು ಪದೇ ಪದೇ ನಾನಿವಾಗ ಈ ಥರ ಸ್ಪ್ರೆಡ್ ಮಾಡತ್ತೀನಲ್ಲ, ಅದನ್ನು ತಿರುಗಿಸಿ ತಿರುಗಿಸಿ ನಾವು ಹಾಕಬಾರ್ದು. ಹಾಕಿದ್ವಿ ಈ ರೀತಿ ತಿರುಗಿಸಿ ಹಾಕಬಾರ್ದು, ಹಾಕಿದ್ರೆ ಅದು ಡಿಸೈನು ಬರುವುದಿಲ್ಲ. ಹಾಗಾಗಿ ಈ ರೀತಿ ಹಾಕಬಾರ್ದು. ಒಂದೇ ಸರನೇ ಒಂದೇ ಟೈಮ್ ಈ ರೀತಿ ನಿಧಾನಕ್ಕೆ ಟರ್ನ್ ಮಾಡಿಕೊಂಡು ಆ ಮಣಿನೇ ಟರ್ನ್ ಮಾಡ್ಕೋಬೇಕು. ಈಗ ನಾವು ಚಪಾತಿನ ಹೆಂಗೆ ಎತ್ತಿ ಲಟ್ಟಿಸ್ತೀವಿ ಆ ರೀತಿ ಲಟ್ಸಕ್ಕೆ ಹೋಗಬಾರ್ದು. ಈ ರೀತಿ ನಿಧಾನಕ್ಕೆ ಏನು ಮಾಡ್ಬೇಕಂದ್ರೆ ಚಪಾತಿ ನಾವು ನಾದೋದ್ರಿಂದ ಆ ಡಿಸೈನು ಆ ಚಪಾತಿಗೆ ಅಂಟುತ್ತಂತ ಹೇಳ್ಬೋದು. ಆ ನೋಡೋಕೆ ಮಾತ್ರ ಈ ರೆಸಿಪಿ ಅಷ್ಟು ಸ್ವೀಟಾಗಿರ್ತೈತಿ, ಅಷ್ಟು ನೋಡೋಕ್ಕೂ ಚಂದ ಇರ್ತೈತೆ ಅಂತ ಹೇಳ್ಬೋದು. ಯಾಕಂದರೆ ಡಿಸೈನ್ ಡಿಸೈನಾಗಿ ಕಲರ್ಫುಲ್ಲಾಗಿರ್ತೈತಿ. ಇದನ್ನೇನಂದ್ರೆ ಒಂದು 2 ತಾಸು ಬಿಟ್ಟು ಮಾಡಿದ ಮೇಲೆ 2 ತಾಸು ಬಿಟ್ಟು ತಿನ್ನಬೇಕು. ಅವಾಗ ಇದರ ರುಚಿ ಹೆಂಗಿರುತ್ತಂದ್ರೆ ಸೇಮ್ ಖಜೂರಿ ಹೆಂಗೆ ತಿಂತೀವಿ ಎಷ್ಟು ಸ್ವೀಟಾಗಿರ್ತೈತಿ ಅಷ್ಟು ಸ್ವೀಟಾಗಿ ಈ ರೆಸಿಪಿ ರೆಡಿ ಆಗುತ್ತೆ. ಇವಾಗ ನೋಡ್ರಿ, ಆ ಮಣಿ ಮೇಲಿರೋ ಡಿಸೈನು ಎಷ್ಟು ನೀಟಾಗಿ ಹಿಟ್ಟಿಗೆ ಅಂಟ್ಕೊಂಡೈತಿ ಅಂತೇಳಿ. ಇವಾಗ ಸೇಮ್ ಚಪಾತಿ ನಾವು ಹೆಂಗೆ ಬೇಯಿಸ್ತೀವಲ್ಲ ಅದೇ ರೀತಿನೇ ಇದನ್ನು ಬೇಯಿಸ್ಕೋಬೇಕು. ಆದ್ರೆ ಸ್ವಲ್ಪ ದಪ್ಪ ಇರೋದ್ರಿಂದ ನೀಟಾಗಿ ಬೇಯಿಸ್ಕೊಳ್ರಿ. ಈಗ ನಾನು ಹಾಗೆ ಒಂದೊಂದೇ ಒಂದೊಂದೇ ಈ ರೀತಿ ಉಳ್ಳಿ ಮಾಡಿ ಇಟ್ಕೊಳ್ಳೋದ್ರಿಂದ ಒಬ್ಬೊಬ್ಬರೇ ಇರೋರು ಆರಾಮ್ಸೆ ಫಟಾಫಟಾಗಿ ಮಾಡಲಿ ಅನ್ನೋಕ್ಕೋಸ್ಕರ ಈ ರೀತಿ ಫಸ್ಟೇ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಆಮೇಲೆ ಒಂದೊಂದೇ ಒಂದೊಂದೇ ಲಟ್ಟಿಸ್ತಾ ಲಟ್ಟಿಸ್ತಾ ನಾವೇನಂದ್ರೆ ಬೇಯಿಸ್ಕೋಬೋದು. ಆವಾಗ ಎಲ್ಲ ಕೆಲಸನೂ ಫಟಾಫಟಾಗಿ ರೆಡಿ ಆಗುತ್ತೆ.
ಈ ರೆಸಿಪಿ ಮಕ್ಕಳಿಗೆ ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಡಿಸೈನ್ ಡಿಸೈನ್ ಇರುತ್ತೆ, ಅದೇ ಚಪಾತಿ ಕೊಟ್ಟರೆ ತಿನ್ನೋಂಗಿಲ್ಲ. ಈ ರೀತಿ ಡಿಸೈನ್ ಆಗಿರೋದು ಮಾಡಿಕೊಟ್ರೆ ಒಂದು ರೀತಿ ಖುಷಿಯಿಂದ ಇವತ್ತು ನಮ್ಮ ಮನ್ಯಾಗ ತಿಂದರು, ಏನೋ ಒಂಥರ ನೋಡೋಕೆ ಚೆನ್ನಾಗೈತೆ ಅಂತ ಹೇಳಿ. ಸೇಮ್ ಚಪಾತಿನ ಹೆಂಗೆ ಬೇಯಿಸ್ತೀವಿ ಅದೇ ರೀತಿ ಬೇಯಿಸಿ ಇದೇ ರೀತಿ ಒಂದು ತಟ್ಟೆ ಒಳಗನ ಈ ಮಾಡಿರೋ ಚಪಾತಿನ ಇದಕ್ಕೆ ಹಾಕಿ, ಇವಾಗ ನಾನು ಹಾಲು ಮತ್ತು ತುಪ್ಪ ಎರಡೂ ಏನು ಇಟ್ಕೊಂಡಿದ್ನಲ್ಲ ಅದ್ರ ಮೇಲೆ ಹಾಕಕ್ಕೆ, ಅದನ್ನು ಇದ್ರ ಮೇಲೆ ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗೋ ಥರ ಏನು ಮಾಡ್ಬೇಕಂದ್ರೆ ಅದಕ್ಕೆ ಹಚ್ಚಬೇಕು. ಅದು ಹಚ್ಚಿದ್ರೆ ಆಮೇಲೆ ಅದು ಏನು ನಾವು ಪೌಡ್ರ್ ರೆಡಿ ಮಾಡಿದ್ವಲ್ಲ ಆ ಪೌಡ್ರನ್ನ ಈ ರೀತಿ ಎಲ್ಲ ಕಡೆನೂ ಒಂದು ಸ್ವಲ್ಪ ಜಾಸ್ತಿನೇ ನೀಟಾಗಿ ಹಾಕಬೇಕು. ಅಂದಾಗ ಅದು ಸ್ವೀಟ್ನ ಚಪಾತಿ ಏನು ಮಾಡ್ತೈತಿ, ಅಬ್ಸರ್ವ್ ಮಾಡ್ತೈತಿ. ಅವಾಗ ಅದ್ರದ್ದು ರುಚಿ ಹೆಚ್ಚುತ್ತಂತ ಹೇಳ್ಬೋದು. ನೀವು ಎಷ್ಟು ಚಪಾತಿ ಮಾಡ್ತೀರಿ ಅಷ್ಟು ಚಪಾತಿನೂ ಇದೇ ರೀತಿ ಒಂದ್ರ ಮೇಲೆ ಒಂದ್ರ ಮೇಲೊಂದು ಹಾಕಿ ರೆಡಿ ಮಾಡ್ಕೋಬೇಕು. ಇದನ್ನು ಮಾಡಿದ ಮೇಲೆ ನೀವು ಒಂದು ತಾಸು ಅಥವಾ 2 ತಾಸು ಬಿಟ್ಟ ಮೇಲೇ ಈ ಸ್ವೀಟ್ನ ತಿನ್ನಿರಿ. ಅವಾಗ ಸೇಮ್ ಖಜೂರಿ ಟೇಸ್ಟೇ ಇರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೀವು ಒನ್ ಟೈಮ್ ಈ ರೆಸಿಪಿನ ಮಾಡಿಕೊಂಡು ತಿನ್ನಿ. Thank you, ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.